ಬಟ್ ಶಿವಾಜಿ ಮಹಾರಾಜರಂತಾರೆ, ಇದೇ ಸೂಕ್ತವಾದಂಥ ಪ್ಲ್ಯಾನು, ಇದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಇದನ್ನು ಮಾಡಲೇಬೇಕು. ಶಹಿಸ್ತೆ ಖಾನ್ನ ಜನಾನದ ಹೆಣ್ಣುಮಕ್ಕಳು ಇವರನ್ನು ನೋಡಿ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಇನ್ನೇನು ಅರಮನೆ ಸಮೀಪಿಸಬೇಕು, ಅಲ್ಲಿದ್ದಿರ್ತಕ್ಕಂತಹ ಕಾವಲು ಪಡೆ ಇವ್ರನ್ನ ತಡೆದು ಹಿಡಿತದ. ಕೇಳ್ತಾರೆ, ಯಾರು, ಏನು ಕತೆ? ಈ ಚಿಮನಾಜಿ ತಂಡದ ನಡುಬರ್ಕನೆ ನಮ್ಮ ಶಿವಾಜಿ ಮಹಾರಾಜರು ಸಾಮಾನ್ಯ ಒಬ್ಬ ಕಾವಲುದಾರನ ವೇಷ ಧರಿಸ್ಕೊಂಡು ಅವರು ಆ ಗುಂಪಿನೊಳಗಡೆ ಹೋಗ್ತಾರೆ. ಈ ಬಾಬಾಜಿ ತಂಡ ಮುಂದೆ ಬರಬೇಕಾದ್ರೆ ಅವ್ರು ಹೆಂಗಪ್ಪ ಅಂತಂದ್ರೆ ತಮ್ಮ ಪಹರೆ, ತಮ್ಮ ಡ್ಯೂಟಿ ಮುಗಿಸ್ಕೊಂಡು ಕ್ಯಾಶುವಲ್ ಆಗಿ ತಮ್ಮ ಸ್ವಸ್ಥಾನಕ್ಕೆ ಹೋಗೋ ರೀತಿ ಒಳಗಡೆ ನಾಟಕ ಆಡ್ಕೊಂಡು ಬರ್ತಾರೆ. ಆ ಅಡುಗೆ ಮನೆದು ಡೋರ್ನ ಹಾಕ್ತಾರೆ, ಮುಚ್ಚಿಟ್ಕೊಂಡಿರ್ತಕ್ಕಂಥ ಖಡ್ಗನ ಹೊರಗೆ ತೆಗಿತಾರೆ. ದುಶ್ಮನ್ ಆಯಾರೇ ದುಶ್ಮನ್ ಅಂತ ಹೇಳಿ ಜೋರಾಗಿ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಈಗ ನಮ್ಮ ಶಿವಾಜಿ ಮಹಾರಾಜರ ಸಂಪೂರ್ಣ ಗಮನ ಎಲ್ಲಿ ಈ ಲಾಲ್ ಮಹಲ್ನ ಅಟ್ಯಾಕ್ ಮಾಡ್ಕೊತಿರ್ತಾನೆ ನೋಡ್ರಿ ಔರಂಗಜೇಬನ ಮಾವ ಶಹಿಸ್ತೆ ಖಾನನ ಮೇಲೆ ಹೋಗ್ತದೆ. ಅವನನ್ನು ಕತ್ತರಿಸಿ ಕೆಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಹೆಂಗೆ? ಯಾಕಂತಂದ್ರೆ ಈ ಲಾಲ್ ಮಹಲ್ದು ಸುತ್ತ ಒಂದು ಮೂರು ಲಕ್ಷ ಸೈನಿಕರದ್ದು ಅಭೇದ್ಯ ಕೋಟೆ, ಅದನ್ನು ಭೇದಿಸಿ ಹೋಗ್ಲಿಕ್ಕೆ ಇವರಿಗೆ ಚಾನ್ಸ್ ಇಲ್ಲ. ಯಾಕಂದ್ರೆ ಇವ್ರ ಹತ್ರ ಒಂದು ನಲವತ್ತರಿಂದ ಐವತ್ತು ಸಾವಿರ ಸೈನಿಕರು, ಅವನು ಮೂರು ಲಕ್ಷ, ಮತ್ತೆ ಹೆಂಗೆ ಮಾಡೋದು? ಕೂತು ವಿಚಾರ ಮಾಡ್ತಾರೆ. ವಿಚಾರ ಮಾಡಿದಾಗ ಒಂದೇ ಒಂದು ಮಾರ್ಗ ಅವರಿಗೆ ತಲೆಗೆ ಹೊಳಿತದೆ. ಏನಪ್ಪ ಆ ಮಾರ್ಗ ಅಂತಂದ್ರೆ ಮಾರುವೇಷದ ಮಾರ್ಗ. ಹೌದ್ರಿ, ಏನು ಮಾಡ್ತಾರಪ್ಪ ಅಂತಂದ್ರೆ ಇವರು ಮೊಘಲ ಅಂದರೆ ನಮ್ಮ ಶಿವಾಜಿ ಮಹಾರಾಜರ ಯೋಚನೆ ವಿಚಾರ ಏನು ಬರ್ತದೆ ಅವ್ರಿಗೆ ಅಂತಂದ್ರೆ, ಈ ಮೊಘಲ ಸೈನಿಕರಂತೆ ನಾವು ವೇಷಭೂಷಣವನ್ನು ಧರಿಸ್ಕೊಂಡು ಲಾಲ್ ಮಹಲ್ನೊಳಗಡೆ ಹೋಗಿ ಆ ಶಹಿಸ್ತೆ ಖಾನನ್ನು ಮುಗಿಸಿ ಮತ್ತೆ ನಾವು ಏನು ಅವರಂತೆ ಆ ಕಾವಲು ಪಡೆಯಂತೆ ಹೊರಗಡೆ ಬಂದು ಅಲ್ಲಿಂದ ಮತ್ತೆ ಪರಾರಿಯಾಗಿ ಬರುವುದು ಅನ್ನೋ ಒಂದು ವಿಚಾರ ನಮ್ಮ ಶಿವಾಜಿ ಮಹಾರಾಜರಿಗೆ ಹೊಳಿತದೆ. ಅಲ್ಲಿದ್ದವ್ರಿಗೆ ಒಂದಿಷ್ಟು ಜನ ಕೇಳಿದಾಗ ಒಂದು ಸ್ವಲ್ಪ ಅಂದ ಅನಿಸ್ತದೆ, ಇದು ಭಾಳ ಡೇಂಜರ್, ಒಂದು ಅಪಾಯಕಾರ ಅಪಾಯಕಾರಿ ಯೋಜನೆ ಅಂತ ಅವ್ರಿಗೆ ಅನಿಸ್ತದೆ. ಬಟ್ ಶಿವಾಜಿ ಮಹಾರಾಜರಂತಾರೆ, ಇದೇ ಸೂಕ್ತವಾದಂಥ ಪ್ಲ್ಯಾನು, ಇದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಇದನ್ನು ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ನೋಡ್ರಿ, ಈ ಸಾಮಾನ್ಯನ ಕಲ್ಪನೆಗೂ ನಿಲ್ಕದಂತಹ ಈ ಅಪಾಯಕಾರಿ ಸಾಹಸಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಒಂದು ಡೇಟ್ನ ಫಿಕ್ಸ್ ಮಾಡ್ತಾರೆ. ಅಂದರೆ ಈ ಶಹಿಸ್ತೆ ಖಾನನನ್ನು ಕತ್ತರಿಸಿ ಕೆಡವಲಿಕ್ಕೆ ಒಂದು ಡೇಟ್ನ ಫಿಕ್ಸ್ ಮಾಡ್ತಾರೆ. ಯಾವುದು ಅಂತಂದ್ರೆ ಅದು ಏಪ್ರಿಲ್ ಆರು ಹದಿನಾರು ನೂರ ಅರವತ್ತ್ಮೂರು. ಏಪ್ರಿಲ್ ಆರು ಹದಿನಾರು ನೂರ ಅರವತ್ತ್ಮೂರು.
ಸೊ ನಿಮ್ಗೆ ಅನಿಸ್ಬೋದು ಯಾಕೆ ಇದೇ ಇದೇ ದಿನಾಂಕನ ಯಾಕೆ ಅವರು ಚೂಸ್ ಮಾಡಿದರು ಅಂತ ಅನ್ನಿಸ್ಬೋದು. ಯಾಕಪ್ಪ ಅಂತಂದ್ರೆ ಈ ಏಪ್ರಿಲ್ ಆರು, ಈ ಹದಿನಾರು ನೂರ ಅರವತ್ತ್ಮೂರರಲ್ಲಿ ಏಪ್ರಿಲ್ ಆರನೇ ದಿನ ಏನಿದೆಯಲ್ಲ, ಇದು ಈ ರಂಜಾನ್ ಶುರುವಾಗಿ ಆರನೇ ದಿನ, ರಂಜಾನ್ ಹಬ್ಬದ ಆರನೇ ದಿನ, ಮತ್ತು ಈ ಔರಂಗಜೇಬ ಪಟ್ಟಕ್ಕೇರಿದ ದಿನ. ಅವತ್ತು ಅಲ್ಲೆಲ್ಲ ಕಡೆ ಸಂಭ್ರಮ ಸಂಭ್ರಮ ಸೆಲೆಬ್ರೇಷನ್ ನಡೀತಾ ಇರ್ತದೆ. ಯಾಕಂದ್ರೆ ಎಲ್ಲ ಕಡೆ ಇದೇನು ತುತ್ತೂರಿ ನಗಾರಿ ವಾದ್ಯಘೋಷಗಳಿರ್ತಾವ. ಸೊ ಇಂಥ ಟೈಮ್ ಒಳಗಡೆನೆ ನಾವು ಆರಾಮಾಗಿ ಒಳಗಡೆ ಹೋಗ್ಬೋದು, ಶೈಸ್ತೆ ಖಾನನನ್ನು ಹೊಡಿಬೋದು ಅಂತ ನಮ್ಮ ಶಿವಾಜಿ ಮಹಾರಾಜರು ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ಶೈಸ್ತೆ ಖಾನ ಮಲಗೋ ಕೋಣೆ ಏನಿರ್ತದಲ್ರಿ, ಅಲ್ಲಿ ಇರ್ತಕ್ಕಂಥ ಕಾವಲು ಪಡೆ ಬಗ್ಗೆ ಎಲ್ಲದರ ಬಗ್ಗೆ ಗುಪ್ತಚರರ ಮೂಲಕ ಒಂದೊಂದು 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 ಇನ್ಫಾರ್ಮೇಷನ್ನ ತರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅಂದರೆ ಅವ ಮಲ್ಕೊಳ್ಳೋ ಕೋಣೆ, ಅದಕ್ಕಿರೋ ಭದ್ರತೆ, ಮತ್ತು ಈ ಅರಮನೆಯ ಸುತ್ತಲೂ ಕಾವಲು ಪಡೆ, ಆಮೇಲೆ ಅಲ್ಲಿ ಹೋಗಲಿಕ್ಕೆ ಹೋಗುವಂಥ ದಾರಿ, ಮತ್ತು ತಾವು ಧರಿಸ್ಬೇಕಾದಂಥ ಉಡುಪು, ವೇಷ, ಆಮೇಲೆ ಆ ಸಮಯಕ್ಕೆ ಬೇಕಾಗಿರತಕ್ಕಂಥ ಮಾತಿನ ಚಾಲಾಕಿತನ, ಆಮೇಲೆ ಹಾವ ಭಾವ ಎಲ್ಲದ್ರ ಬಗ್ಗೆನೂ ನಮ್ಮ ಶಿವಾಜಿ ಮಹಾರಾಜರೇ ಮುತುವರ್ಜಿ ವಹಿಸಿ ಒಂದು ಪ್ಲ್ಯಾನ್ನ ರೆಡಿ ಮಾಡ್ತಾರೆ. ಮಾಡಿ ಏನು ಮಾಡ್ತಾರೆ, ಒಂದು ಆರುನೂರು ಜನ ಸೈನಿಕರನ್ನ ತಮ್ಮ ಜೊತೆ ಕರ್ಕೊಂಡು ಹೋಗ್ಲಿಕ್ಕೆ ಡಿಸೈಡ್ ಮಾಡ್ತಾರೆ. ಅದರೊಳಗಡೆ ಪ್ರಮುಖರು ನಮ್ಮ ಸ್ವರಾಜ್ಯದ ಸರಸೇನಾಧಿಪತಿ ನೇತಾಜಿ ಪಾಲ್ಕರು, ಮತ್ತು ಮೋರೋಪಂತ್ ಪಿಂಗ್ಳೆ, ಇನ್ನೊಬ್ಬರು ಇನ್ನೂ ಇಬ್ಬರು ಬಾಬಾಜಿ ಮತ್ತು ಚಿಮಣಾಜಿ, ಆಮೇಲೆ ಒಂದಿಷ್ಟು ಇನ್ನೊಂದಿಷ್ಟು ಸಮರವೀರರು ನಮ್ಮ ಸರ್ದಾರಗಳನ್ನ ರೆಡಿ ಮಾಡ್ತಾರೆ. ಇಲ್ಲಿ ನೋಡ್ರಿ, ಈ ಬಾಬಾಜಿ ಮತ್ತು ಚಿಮಣಾಜಿನೇ ಯಾಕೆ ಆಯ್ಕೆ ಮಾಡ್ಕೋತಾರಪ್ಪ ಅಂತಂದ್ರೆ ಅವ್ರಿಗೊಂದು ಪ್ರಮುಖವಾದಂತಹ ಮಹತ್ವದ ಜವಾಬ್ದಾರಿಯನ್ನು ನಮ್ಮ ಶಿವಾಜಿ ಮಹಾರಾಜರು ಕೊಡ್ತಾರೆ. ಯಾಕಂತಂದ್ರೆ ಈ ಬಾಬಾಜಿ ಮತ್ತು ಚಿಮಣಾಜಿಗೆ ಈ ಲಾಲ್ ಮಹಲ್ ಬಗ್ಗೆ ಇಂಚಿಂಚು ಮಾಹಿತಿ ಇರ್ತದೆ ಅವ್ರಿಗೆ. ಅದ್ರ ಸಂಬಂಧ ಅವ್ರ ಮುತುವರ್ಜಿಯಲ್ಲಿ ಮುಂದುವರಿಲಿಕ್ಕೆ ಡಿಸೈಡ್ ಮಾಡ್ತಾರೆ. ಆಮೇಲೆ ಇದು ಒಂದು ಪ್ಲ್ಯಾನ್ ರೆಡಿ ಆಯ್ತಲ್ಲ, ಇದನ್ನ ಹೆಂಗೆ ಅಂದರೆ ನಮ್ಮ ಶಿವಾಜಿ ಮಹಾರಾಜರ ತಲೆಯೊಳಗಿರ್ತಲ್ಲ, ಎಲ್ಲರನ್ನು ಕರೆದು ಒಂದು ಮೀಟಿಂಗ್ ಮಾಡ್ತಾರೆ. ಯಾಕಂತಂದ್ರೆ ಒಂದು ಚೂರೇ ಚೂರು ಹೆಚ್ಚು ಕಮ್ಮಿ ಆದರೂ ನಮ್ಮ ಶಿವಾಜಿ ಮಹಾರಾಜರ ಜೀವಕ್ಕೆ ಆಪತ್ತು. ಸೊ ಎಲ್ಲರೂ ಫಿಕ್ಸ್ ಆಗಿಬಿಡ್ತಾರೆ, ಶಿವಾಜಿ ಮಹಾರಾಜರು ಹೇಳಿದ್ಮೇಲೆ ಎಲ್ಲರೂ ಫಿಕ್ಸ್ ಆಗ್ತಾರೆ. ಸೊ ಪ್ಲ್ಯಾನ್ ಏನು ಅಂತ ಕೇಳಲಿಕ್ಕೆ ಎಲ್ಲರೂ ಸೇರ್ತಾರೆ. ಆಗ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ಏನಪ್ಪ ಅಂತಂದರೆ ಈ ಮೊಘಲರ ಸಾಮ್ರಾಜ್ಯ ಸಾರಿ ಸೈನ್ಯದೊಳಗಡೆ ಈ ಕೆಲವೊಂದಿಷ್ಟು ಮರಾಠ ಟೋಳಿಗಳಿರ್ತಾವೆ, ಮರಾಠ ಸೈನಿಕರು ಟೋಳಿಗಳು, ಟೋಳಿಗಳಂದ್ರೆ ಗುಂಪು ಅನ್ಕೊಳ್ಳೋಣ. ಅಲ್ಲಿ ಏನಾಗಿರುತ್ತೆ ಅಂದರೆ ಈ ಗುಪ್ತಚರರ ಮೂಲಕ ನಮ್ಮ ಶಿವಾಜಿ ಮಹಾರಾಜರಿಗೆ ಏನು ಇನ್ಫಾರ್ಮೇಷನ್ ಬಂದಿರ್ತದಪ್ಪ ಅಂತಂದರೆ, ಈ ಮರಾಠ ಟೋಳಿಗಳು ಏನಿರ್ತಾವಲ್ರಿ, ಅವು ಎರಡು ಶಿಫ್ಟ್ ಒಳಗೆ ಕೆಲಸ ಮಾಡ್ತಿರ್ತಾರೆ. ಒಂದು ಶಿಫ್ಟು ಮುಂಜಾಳಿಂದ ಸಂಜೆ ತನಕ, ಮುಂಜಾಳಿಂದ ಸಂಜೆ ತನಕ ಡ್ಯೂಟಿ ಮಾಡೋದು, ವಾಪಸ್ ತಮ್ಮ ಸ್ವಸ್ಥಳಕ್ಕೆ ಅವ್ರು ಎಲ್ಲಿರ್ತಾರಲ್ಲ ಆ ಸ್ಥಳಕ್ಕೆ ವಾಪಸ್ ಹೋಗೋದು. ಆಮೇಲೆ ಇನ್ನೊಂದು ಟೋಳಿ ಅದು ರಾತ್ರಿಯಿಂದ ಮುಂಜಾನೆ ತನಕ ಕಾವಲು ಕಾಯೋದು, ಅದು ಡ್ಯೂಟಿ ಮುಗಿಸಿ ಮತ್ತೆ ತನ್ನ ಸ್ವಸ್ಥಾನಕ್ಕೆ ಹೋಗೋದು.
ಇನ್ನೊಂದೇನಪ್ಪ ಅಂತಂದ್ರೆ ಈ ಮರಾಠ ಟೋಳಿ ಒಳಗಡೆ ಹತ್ರ ಹತ್ರ ಅಂದ್ರೆ ಆ ಗುಂಪೊಳಗಡೆ ಒಂದು ಮುನ್ನೂರಿಂದ ನಾಲ್ಕುನೂರು ಮರಾಠ ಸೈನಿಕರು ಇರ್ತಾರೆ. ಸೊ ಶಿವಾಜಿ ಮಹಾರಾಜರು ಅಂತಾರೆ, ಇದೇ ಚಾನ್ಸು ಅಂತ. ಏನಪ್ಪ ಅಂತಂದ್ರೆ ನಾವು ಕಾವಲು ಕಾದಂಗೆ ಕಾದು ವಾಪಸ್ ನಮ್ಮ ಸ್ವಸ್ಥಳಕ್ಕೆ ಹೋದಂಗೆ ಹೋಗೋದು, ನಾಟಕ ಮಾಡಿಕೊಂಡು ಹೋಗಿ ಏನು ಮಾಡೋದು, ಈ ಶಹಿಸ್ತೆ ಖಾನ ಮಲ್ಕೊಳ್ಳೋ ಕೋಣೆಯೊಳಗಡೆ ನಾವು ಡೈರೆಕ್ಟಾಗಿ ನುಗ್ಗೋ ಬದಲಿ, ಅಂದರೆ ಈ ಶಹಿಸ್ತೆ ಖಾನ ಮಲ್ಕೊಂಡಿರ್ತಾನೆ ನೋಡ್ರಿ, ಮಲ್ಕೊಳ್ಳೋ ಕೋಲಿ ಒಳಗೆ ಅಲ್ಲಿ ಹೋಗೋ ಬದಲಿ ಏನು ಮಾಡೋಣ, ಮೊದಲು ನಾವು ಅಡಿಗೆ ಮನೆಗೆ ಹೋಗೋಣ. ಯಾಕಪ್ಪ ಅಂತಂದ್ರೆ ಈ ಡೈರೆಕ್ಟಾಗಿ ಈ ಶಹಿಸ್ತೆ ಖಾನ ಮಲಗಿರೋ ಕೋಣೆ ಯಾಕೆ ಹೋಗಬಾರ್ದು ಅಂತ ಡಿಸೈಡ್ ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿರೋ ಕಾವಲು ಪಡೆಗೆ ಡೌಟ್ ಬರ್ತದೆ, ಎಲ್ಲರೂ ಒಳಗಡೆ ನುಗ್ಗಿದ್ರೆ ನಾವು. ಅದಕ್ಕೆ ಏನು ಮಾಡೋಣ, ಅಡುಗೆ ಮನೆಗೆ ಹೋಗೋಣ. ಈ ಅಡುಗೆ ಮನೆಗೆ ಯಾಕೆ ಹೋಗ್ತಾರಪ್ಪ ಅಂತಂದ್ರೆ ಈ ಅಡುಗೆ ಮನೆ ಮತ್ತು ಈ ಶಹಿಸ್ತೆ ಖಾನ ಮಲ್ಕೊಂಡಿರ್ತಕ್ಕಂಥ ಕೋಲಿ, ಆ ಕೋಣೆಗೆ ಒಂದೇ ಒಂದು ಗಾಡಿ ಅಡ್ಡಿರ್ತದೆ ರೀ ಅವ್ರಿಗೆ. ಆ ಗಾಡಿ ಹೊಡೆದ್ಬಿಟ್ರೆ ಡೈರೆಕ್ಟು ಶಹಿಸ್ತೆ ಖಾನ್ ಅಂತಕ್ಕೆ ಹೋಗ್ತಾರೆ. ಹೀಗಾಗಿ ಏನು ಮಾಡೋಣ, ಮೊದಲಲ್ಲಿ ಅಡುಗೆ ಮನೆಗೆ ಹೋಗೋಣ, ಆ ಗಾಡಿ ಕೆಡವಣು, ಶಹಿಸ್ತೆ ಖಾನ್ ಸಿಗ್ತಾನ, ಅವನನ್ನು ಅಲ್ಲೇ ಕತ್ತರಿಸಿ ವಾಪಸ್ ಬರೋದು ಅಂತ ತಮ್ಮ ಪ್ಲ್ಯಾನ್ನ ಎಲ್ರಿಗೂ ಹೇಳ್ತಾರೆ. ಏಪ್ರಿಲ್ ಆರು ಹದಿನಾರು ನೂರ ಅರವತ್ತ್ಮೂರು ಅವತ್ತು ರಾಜಗಡದಿಂದ ನಮ್ಮ ಶಿವಾಜಿ ಮಹಾರಾಜರು ಆರುನೂರು ಸೈನಿಕರೊಂದಿಗೆ ಹೊರಡ್ತಾರೆ. ಇನ್ನೇನು ಪುಣೆ ಒಂದು ಮೈಲಿ ದೂರದ ಅನ್ನೋಷ್ಟೊತ್ತಿಗೆ ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಅಂದರೆ ಎರಡು ತಂಡಗಳನ್ನಾಗಿ ಮಾಡ್ತಾರೆ. ಅಂದರೆ ಮುನ್ನೂರು ಮುನ್ನೂರು ಜನ. ಯಾಕಂದ್ರೆ ಆ ಮರಾಠ ಟೋಳಿ ಒಳಗಡೆ ಒಂದು ಶಿಫ್ಟ್ ಒಳಗಡೆ ಮುನ್ನೂರಿಂದ ನಾಲ್ಕುನೂರು ಜನ ಕಾವಲು ಇರ್ತಾರೆ ನೋಡ್ರಿ. ಯಾಕಂದ್ರೆ ಇವರು ಆರುನೂರು ಜನ ಒಮ್ಮೆ ಹೋದ್ರೆ ಡೌಟ್ ಬಂದ್ಬಿಡ್ತದೆ ಅವ್ರಿಗೆ. ಅದಕ್ಕೆ ಏನು ಮಾಡ್ತಾರೆ, ಎರಡು ತಂಡನ್ನು ಮಾಡಿ ಒಂದು ತಂಡು ಬಾಬಾಜಿ ಅವ್ರ ನೇತೃತ್ವದೊಳಗಡೆ ಹೋಗಲಿ, ಇನ್ನೊಂದು ಚಿಮಣಾಜಿ ಅವ್ರ ನೇತೃತ್ವದೊಳಗಡೆ ಹೋಗಲಿ ಅಂತ ಪ್ಲ್ಯಾನ್ ಮಾಡಿ ಏನು ಮಾಡ್ತಾರೆ, ಮೊದಲು ಈ ಬಾಬಾಜಿ ತಂಡನ ಮುಂದೆ ಕಳಿಸ್ತಾರೆ. ಸ್ವಲ್ಪ ಹೊತ್ತು ಹೋದ್ಮೇಲೆ ಈ ಚಿಮಣಾಜಿ ತಂಡ ಅವರನ್ನು ಹಿಂಬಾಲಿಸ್ತದೆ. ಈ ಚಿಮಣಾಜಿ ತಂಡದ ನಡುಬರ್ಕನೆ ನಮ್ಮ ಶಿವಾಜಿ ಮಹಾರಾಜರು ಸಾಮಾನ್ಯ ಒಬ್ಬ ಕಾವಲುದಾರನ ವೇಷ ಧರಿಸ್ಕೊಂಡು ಅವರು ಆ ಗುಂಪಿನೊಳಗಡೆ ಹೋಗ್ತಾರೆ. ಇಲ್ಲಿ ಚಿಮಣಾಜಿ ತಂಡದೊಳಗಡೆ ಈ ಬಾಬಾಜಿ ಮುಂದೆ ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಇವ್ರ ಪ್ಲ್ಯಾನ್ ಅಂತಂದ್ರೆ ನಿಮಗೆ ಈ ಬಾಬಾಜಿ ತಂಡ ಮುಂದೆ ಬರಬೇಕಾದ್ರೆ ಅವ್ರು ಹೆಂಗಪ್ಪ ಅಂತಂದ್ರೆ ತಮ್ಮ ಪಹರೆ, ತಮ್ಮ ಡ್ಯೂಟಿ ಮುಗಿಸ್ಕೊಂಡು ಕ್ಯಾಶುವಲ್ ಆಗಿ ತಮ್ಮ ಸ್ವಸ್ಥಾನಕ್ಕೆ ಹೋಗೋ ರೀತಿ ಒಳಗಡೆ ನಾಟಕ ಆಡ್ಕೊಂಡು ಬರ್ತಾರೆ. ಇನ್ನೇನು ಅರಮನೆ ಸಮೀಪಿಸಬೇಕು, ಅಲ್ಲಿದ್ದಿರ್ತಕ್ಕಂತಹ ಕಾವಲು ಪಡೆ ಇವ್ರನ್ನ ತಡೆದು ಹಿಡಿತದ. ಕೇಳ್ತಾರೆ, ಯಾರು ಏನು ಕತೆ? ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಹೊರಗಡೆ ನಾವು ಪಹರೆ ಕಾದು ಡ್ಯೂಟಿ ಮಾಡಿ ನಾವು ವಾಪಸ್ ನಮ್ಮ ಸ್ಥಾನಕ್ಕೆ ಹೊಂಟೀವಿ.
ಆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಇವ್ರದ್ದು ಆ ಮಾತಿನ ಚ ಚಾಲಾಕಿತನ ಎಲ್ಲ, ಆ ವೇಷ ಭೂಷ ಮಾತುಕತೆ ಪಕ್ಕಾ ಇರ್ತದಲ್ರಿ, ಅವ್ರಿಗೇನೂ ಡೌಟ್ ಬರಂಗಿಲ್ಲ, ಬಿಟ್ಟು ಬಿಡ್ತಾರೆ ಒಳಗಡೆ. ಸೊ ಈ ಬಾಬಾಜಿ ತಂಡ ಮುಂದೆ ಹೋಗ್ತದ. ಹೋಗಿ ಇನ್ನೇನು ಸ್ವಲ್ಪ ದೂರ ಅರಮನೆ ಅನ್ನೋಷ್ಟೊತ್ತಿಗೆ ನಿಧಾನವಾಗಿ ಹೆಜ್ಜೆ ಹಾಕಲಿಕ್ಕೆ ಶುರು ಮಾಡ್ತಾರೆ ಈ ಬಾಬಾಜಿ ತಂಡ. ಯಾಕಪ್ಪ ಅಂತಂದ್ರೆ ಆ ಚಿಮಣಾಜಿ ತಂಡ ಅದಲ್ಲ, ಅದನ್ನು ಬಂದು ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ. ಸ್ವಲ್ಪ ಹೊತ್ತಾಗಿರ್ತದ, ಅವರು ಬರ್ತಾರೆ. ಬಂದು ಎಲ್ಲ ಟೀಮು ಅರಮನೆ ಕಡೆಗೆ ನುಗ್ತದ್ರಿ. ಆ ಹೂದೋಟ ಗಾರ್ಡನ್ ಮುಖಾಂತರ ಏನು ಮಾಡ್ತಾರೆ, ಹೋಗಿ ಮೊದಲೇ ತಂಡ ಬಾಬಾಜಿದು ರಪ ರಪ ಹೋಗಿ ಅಡುಗೆ ಮನೆ ಒಳಗಡೆ ಸೇರ್ಕೋತಾರೆ. ಅವ್ರ ಹಿಂದೆನೇ ಸರಸರ ಅಂತ ಈ ಚಿಮಣಾಜಿ ತಂಡನೂ ಬಂದು ಅಡುಗೆ ಮನೆ ಒಳಗಡೆ ಸೇರ್ಕೋತಾರೆ. ಸೇರ್ಕೊಂಡು ಅಡುಗೆ ಮನೆ ಬಾಗಿಲನ್ನ ಹಾಕ್ತಾರೆ. ಇನ್ನೊಂದು ಏನು ಮಾಡ್ತಾರಪ್ಪ ಅಂತಂದ್ರೆ ಇವ್ರು ಎಷ್ಟು ಸಾಧ್ಯನೋ ಬರ್ಬೇಕಾದ್ರೆ ಬರ್ಬೇಕಾದ್ರೆ ಎಲ್ಲ ಡೋರ್ಗಳನ್ನ ಕ್ಲೋಸ್ ಮಾಡ್ಕೊಂಡು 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 ಬರ್ತಾರೆ. ಬಂದು ಕೊನೆಗೆ ಎಲ್ಲಿ ಬರ್ತಾರೆ ಇವರು, ಅಡುಗೆ ಮನೆಗೆ ಬಂದ ಮೇಲೆ ಆ ಅಡುಗೆ ಮನೆದು ಡೋರ್ನ ಹಾಕ್ತಾರೆ. ಮುಚ್ಚಿಟ್ಕೊಂಡಿರ್ತಕ್ಕಂಥ ಖಡ್ಗನ ಹೊರಗೆ ತೆಗಿತಾರೆ. ಅಲ್ಲೇ ಅಡುಗೆ ಮಾ ಅಡುಗೆ ಮಾಡ್ಕೋತಿದ್ದ ಪಠಾಣ್ರನ್ನ ಕತ್ತರಿಸಿ ಕೆಡವುತ್ತಾರೆ. ಕೆಡಿ ಆದಮೇಲೆ ಆ ಗಾಡಿ ಇರ್ತದಲ್ರಿ, ಇನ್ನೇನು ಆ ಗಾಡಿ ಹೊಡೆದ್ರೆ ಎಲ್ಲಿ ಹೋಗ್ಬೇಕು, ಶೈಸ್ತೆ ಖಾನ್ ಅಂತ ಹೋಗ್ಬೇಕಲ್ಲ, ಆ ಗಾಡಿನ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಆ ಗಾಡಿ ಏನು ಬರೀ ಒಂದು ಕೆಲವೇ ನಿಮಿಷದೊಳಗಡೆ ಆ ಗಾಡಿನ ಹೊಡೆದು ಕೆಡುತ್ತಾರೆ. ಕೆಡವಿ ಒಳಗಡೆ ಹೋಗ್ತಾರೆ. ಹೋದ ಕೂಡಲೇ ಈ ಶೈಸ್ತೆ ಖಾನ್ನ ಜನಾನದ ಹೆಣ್ಮಕ್ಳು ಇವರನ್ನ ನೋಡಿ ಕಿರಿಚಲಿಕ್ಕೆ ಶುರು ಮಾಡ್ತಾರೆ. ದುಶ್ಮನ್ ಆಯಾರೇ ದುಶ್ಮನ್ ಅಂತ ಹೇಳಿ ಜೋರಾಗಿ ಕಿರಿಚಲಿಕ್ಕೆ ಶುರು ಮಾಡ್ತಾರೆ. ಮುಂದೇನಾಗ್ತದ, ಶೈಸ್ತೆ ಖಾನ್ ಸಿಗ್ತಾನೋ ತಪ್ಸ್ಕೊಂಡು ಹೋಗ್ತಾನೆ ಇವ್ರ ಹೆಣ್ಮಕ್ಳು ಕೂಗಾಡೋದಕ್ಕೆ. ಅಲ್ಲಿ ಒಂದು ಸ್ವಲ್ಪ ಈ ನಾಟಕೀಯ ಥರ ಒಂದು ಏನೋ ನಡೀತದೆ, ಅಲ್ಲಿ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವೀಕು ಅದು ಏನಾಗ್ತದ ಅನ್ನೋದನ್ನು ಮುಂದಿನ ವಾರ ನೋಡೋಣ ದನಗಳು. ಅಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣರಿಗೆ ನಮಸ್ಕಾರ ರೀ.